ತೆಗೀರಿ ಇದು. ಸುಮ್ಮನಿರಮ್ಮ, ಹೋಗಮ್ಮ ಅಲ್ಲಿ.
ಸ್ವಲ್ಪ ಈ ಕಡೆ ಬರ್ರಿ.
ತೆಗೀರಿ ಇದು. ಬ್ರಿಟಿಷ್ ಬೂಟ್ ಕಾಲ್ ನೆಗ್ದವ್ರ ಫೋಟೋ ಹಾಕ್ತೀರಾ ನೀವು? ಸ್ವತಂತ್ರ ಹೋರಾಟಕ್ಕೆ ಯಾರು ಹೋರಾಟ ಮಾಡಿದ್ರು ಅವ್ರ ಫೋಟೋ ಹಾಕ್ರಿ. ಕ್ಷಮಾಪಣೆ ಪತ್ರ ಬರೆದ್ಬಿಟ್ರು ಬ್ರಿಟಿಷ್ ಬೂಟ್ ಕಾಲ್ ನೆಗ್ದವ್ರಿದ್ದೆಲ್ಲ ಫೋಟೋ ಹಾಕ್ತೀರಾ? ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಕ್ಬೇಕು, ಹೋರಾಟ ಮಾಡಿದವರು.
ಸ್ವಾತಂತ್ರ್ಯಕ್ಕೋಸ್ಕರ ಅವ್ರು ಹೋರಾಟ ಮಾಡಿಲ್ವಾ? ಅವರು ಇವರು ಇಷ್ಟೇನ ಸಾವರ್ಕರನ ಮಾಡಿರೋದು, ಅವನೇನ ಮಾಡಿರೋದು?
ಹೋರಾಟ ಮಾಡಿ ಸಾವರ್ಕರ್ ಬೂಟ್ ನೆಟ್ಟವನು ಅವನ್ ಫೋಟೋ ಹಾಕ್ತಾರೆ.
ಅವನು ಬ್ರಿಟಿಷರ ಗುಲಾಮ ಅವನು. ಅವನ್ ಫೋಟೋ ಇರ್ಬೇಕಿಲ್ಲಿ. ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಇರೋದಿಲ್ಲ ಅವ್ರದ್ದಿಲ್ವಾ? ಯಾಕಂದ್ರೆ ಅವ್ರು ಮುಸ್ಲಿಮ್ಸ್ ಅಂತ ಇಲ್ಲ.
ಒಬ್ಬ ಮುಸಲ್ಮಾನ ಫೋಟೋ ಹಾಕಿಲ್ಲ.
ಗಾಂಧೀಜಿ ಅವ್ರದ್ದು ಸಣ್ಣ ಫೋಟೋ, ಆ ಸಾವರ್ಕರ್ ದೊಡ್ಡ ಫೋಟೋ.
ಯಾಕೆ ಮುಸಲ್ಮಾನರು ಹೋರಾಟ ಮಾಡಿಲ್ಲ?
ನೋಡ್ರಿ ಗಾಂಧೀಜಿ ಅವ್ರ ಫೋಟೋ ನೋಡ್ರಿ, ಸಾವರ್ಕರ್ ಇಷ್ಟು ದೊಡ್ಡದು.
ಗಾಂಧೀಜಿ ನೋಡಿ, ಮಹಾತ್ಮ ಗಾಂಧೀಜಿಗೆ ಯಾವ ರೀತಿ ಮರ್ಯಾದೆ ಕೊಟ್ಟಿದ್ದಾರೆ ಇವರು. ಮಹಾತ್ಮ ಗಾಂಧಿ ಅವ್ರದ್ದು ಸಣ್ಣ ಹಾಕಿದ್ದೀರಾ.
ಇದು ಇವ್ರ ದೇಶ ಪ್ರೇಮ ಇದು ಇವ್ರದ್ದು.
ಬೂಟ್ ನೆಟ್ಟವರು, ಬ್ರಿಟಿಷ್ ಬೂಟ್ ನೆಟ್ಟವರು ಕ್ಷಮಾಪಣೆ ಪತ್ರ ಬರೆದವ್ರು ಫೋಟೋ ಹಾಕಿದ್ದಾರೆ. ಈ ದೇಶಕ್ಕೆ ಬಲಿದಾನ ಕೊಟ್ಟ ಫೋಟೋ ಇಲ್ಲ.
ಹಾ, ಎಲ್ಲರದ್ದು ಹಾಕಿ ನಾವು ಇಲ್ಲ ಅಂತೀವಿ.
ಇದು ಸುಮ್ಮನಿರಮ್ಮ, ಹೋಗಮ್ಮ ಅಲ್ಲಿ.
ಸ್ವಲ್ಪ ಈ ಕಡೆ ಬರ್ರಿ.
ತೆಗೀರಿ ಇದು. ಬ್ರಿಟಿಷ್ ಬೂಟ್ ಕಾಲ್ ನೆಗ್ದವ್ರ ಫೋಟೋ ಹಾಕ್ತೀರಾ ನೀವು? ಸ್ವತಂತ್ರ ಹೋರಾಟಕ್ಕೆ ಯಾರು ಹೋರಾಟ ಮಾಡಿದ್ರು ಅವ್ರ ಫೋಟೋ ಹಾಕ್ರಿ. ಕ್ಷಮಾಪಣೆ ಪತ್ರ ಬರೆದ್ಬಿಟ್ರು ಬ್ರಿಟಿಷ್ ಬೂಟ್ ಕಾಲ್ ನೆಗ್ದವ್ರಿದ್ದೆಲ್ಲ ಫೋಟೋ ಹಾಕ್ತೀರಾ? ದೊಡ್ಡದಾಕ್ರಿ.
ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಕ್ಬೇಕು. ಹೋರಾಟ ಮಾಡಿದವರು.
ಸ್ವಾತಂತ್ರ್ಯಕ್ಕೋಸ್ಕರ ಅವ್ರು ಹೋರಾಟ ಮಾಡಿಲ್ವಾ? ಅವರು ಇವ್ರು ಇಷ್ಟೇ ಸಾವರ್ಕರನ್ನ ಮಾಡಿರೋದು, ಅವನೇನ ಮಾಡಿರೋದು?
ಹೋರಾಟ ಮಾಡಿ ಸಾವರ್ಕರ್ ಬೂಟ್ ನೆಟ್ಟವನು, ಅವನ್ ಫೋಟೋ ಹಾಕ್ತಾರೆ.
ಅವನು ಬ್ರಿಟಿಷರ ಗುಲಾಮ ಅವನು. ಅವನ್ ಫೋಟೋ ಇರ್ಬೇಕಿಲ್ಲಿ. ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಇರೋದಿಲ್ಲ ಅವ್ರದ್ದಿಲ್ವಾ? ಯಾಕಂದ್ರೆ ಅವ್ರು ಮುಸ್ಲಿಮ್ಸ್ ಅಂತ ಇಲ್ಲ.
ಒಬ್ಬ ಮುಸಲ್ಮಾನ ಫೋಟೋ ಹಾಕಿಲ್ಲ.
ಗಾಂಧೀಜಿ ಅವ್ರದ್ದು ಸಣ್ಣ ಫೋಟೋ, ಆ ಸಾವರ್ಕರ್ ದೊಡ್ಡ ಫೋಟೋ.
ಯಾಕೆ ಮುಸಲ್ಮಾನರು ಹೋರಾಟ ಮಾಡಿಲ್ಲ?
ನೋಡ್ರಿ, ಗಾಂಧೀಜಿ ಅವ್ರ ಫೋಟೋ ನೋಡಿ, ಇಷ್ಟು ಸಾವರ್ಕರ್ ಇಷ್ಟು ದೊಡ್ಡದು.
ಗಾಂಧೀಜಿ ನೋಡಿ, ಮಹಾತ್ಮ ಗಾಂಧೀಜಿಗೆ ಯಾವ ರೀತಿ ಮರ್ಯಾದೆ ಕೊಟ್ಟಿದ್ದಾರೆ ಇವರು. ಮಹಾತ್ಮ ಗಾಂಧಿ ಅವ್ರದ್ದು ಸಣ್ಣ ಹಾಕಿದ್ದೀರಾ.
ಇದು ಇವ್ರ ದೇಶ ಪ್ರೇಮ ಇದು ಇವ್ರದ್ದು.
ಕಳ್ಳರು ಕಾಕರು ಬೂಟ್ ನೆಟ್ಟವರು, ಬ್ರಿಟಿಷರು ಬೂಟ್ ನೆಟ್ಟವರು, ಕ್ಷಮಾಪಣೆ ಪತ್ರ ಬರೆದವ್ರು ಫೋಟೋ ಹಾಕ್ತಾರೆ. ಈ ದೇಶಕ್ಕೆ ಬಲಿದಾನ ಕೊಟ್ಟ ಫೋಟೋ ಇಲ್ಲ.
ಹಾ, ಎಲ್ಲದೂ ಹಾಕಿ.
ಗಾಂಧೀಜಿ ಫೋಟೋ ಹಾಕ್ಲಿ.
वहाँ जाना थोड़ा मनीष शादी जरा सारी क्या हुआ है।